Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಇವತ್ತು ಎರಡು ಹಣ್ಣುಗಳನ್ನ ಉಪಯೋಗಿಸಿ ಡ್ರಿಂಕ್ ಹೆಂಗೆ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ ನೋಡ್ರಿ. ಭಾರಿ ಮಸ್ತಾಗಿ ಇರುವಂಥ ಒಂದು ಡ್ರಿಂಕ್ ನೋಡ್ರಿ ಇದು. ಇಷ್ಟು ತಂಪಾಕದ್ರಿ, ಭಾರಿ ತಂಪಾಗಿರ್ತದೆ. ಎರಡು ಹಣ್ಣುಗಳು ಭಾಳ ತಂಪಾದಂಥವ್ರಿ. ಈಗ ಮಾರ್ಕೆಟ್ನಾಗ ಬ್ಯಾಸ್ಗೆ ಒಳಗೆ ಶೆಕೆ ಎಲ್ಲರೂ ಮನೆಯೊಳಗೆ ಮಾಡಿಕೊಂಡು ಇಂಥ ಡ್ರಿಂಕನ್ನು ಕುಡಿತಾ ಬರ್ರಿ. ಭಾಳ ತಂಪಾಗಿರ್ತದೆ ನೋಡ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ಇಂಥ ಜ್ಯೂಸ್ ಮಾಡಿ ಫ್ರಿಜ್ನಾಗ ಇಟ್ಬಿಡ್ಬೇಕ್ರಿ ತಣ್ಣಗೆ. ಯಾರೇ ಮನೆಗೆ ಗೆಸ್ಟ್ ಬಂದ್ರೆ ಪಟ್ನಿ ಹಾಕಿ ಕೊಟ್ಟಿವಿ ಅಂದ್ರೆ ಎಷ್ಟು ಮಸ್ತಾಗ್ಯದ ರೀ, ತಂಪಂದು ಎಂಥ ಚಲೋ ಕೊಟ್ರಲ್ರಿ ಅಂಥೇಳಿ ಅಂದು ಹೋಕ್ಕಾರ ನೋಡ್ರಿ. ಎಷ್ಟು ಮಸ್ತಾಗಿ ಮಾಡ್ಕೊಂಡಿವಿ ಅಂದ್ರೆ ಎಲ್ಲರೂ ಕುಡಿಬೋದು, ಯಾರೇ ಬಂದ್ರೂ ಹಾಕಿ ಕೊಡ್ಬೋದು ನೋಡ್ರಿ. ಟ್ರೈ ಮಾಡಿರಿ, ಮಸ್ತ್ ಆಕದ್ ನೋಡ್ರಿ ಇದು ಜ್ಯೂಸ. ಭಾರಿ ತಂಪಾಗಿರ್ತದೆ ರೀ, ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ, ಮಸ್ತ್ ಆಕ್ಕತಿ. ಒಮ್ಮೆ ಎಲ್ಲರೂ ಟ್ರೈ ಮಾಡಿರಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೆ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆ ಅದು. ಇಂಥದ್ದು ಹಣ್ಣಿನ ಜ್ಯೂಸ್ಗಳದು ಬೇಸಿಗೆ ಒಳಗೆ ಭಾಳ ಕುಡಿತಾ ಹೋಗ್ಬೇಕು ನೋಡ್ರಿ, ಆರೋಗ್ಯಕ್ಕೆ ಒಳ್ಳೆಯದು, ಭಾಳ ಮೈಗೆ ಅದು ಭಾಳ ತಂಪು ನೋಡ್ರಿ. ಹೆಚ್ಚಿಗೆ ಈಗ ಆಯಾಸ ಆಕಿರ್ತದಲ್ಲ, ಇಂಥವೆಲ್ಲ ಕುಡ್ದೀವಿ ಅಂದ್ರೆ ಮ ಸ್ವಲ್ಪ ಸಮಾಧಾನ ಆಕತ್ ನೋಡ್ರಿ. ಅದ್ರ ಸಲುವಾಗಿ ಹೆಂಗೆ ಮಾಡೋದಂತ ಹೇಳ್ತೀನಿ ನೋಡ್ರಿ. ಈಗ ಕರ್ಬೂಜ ಹಣ್ಣು ತೊಗೊಂಡು ನೋಡ್ರಿ, ಒಂದೆಲ್ಲನೂ ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಡು ನೋಡ್ರಿ ಕರ್ಬೂಜ ಹಣ್ಣು. ಅದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ರೀ. ಈಗ ಒಂದು ಬಟ್ಲದಷ್ಟು ಹಾಲು ಹಾಕೊಂಡಿನಿ ನೋಡ್ರಿ. ಈಗ ಸ್ವಲ್ಪ ಸಕ್ಕರೆ ಹಾಕೋತೀನಿ ರೀ. ನಮ್ಗೆ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕೊಂಡಿನಿ. ನಿಮ್ಗೆ ರುಚಿಗೆ ತಕ್ಕಂಗೆ ನೀವು ಸಕ್ಕರೆ ಹಾಕೋರಿ. ಸ್ವೀಟ್ ಎಷ್ಟು ತಿಂತೀರಿ ನೋಡಿ ಅದ್ರ ತ ಅನುಸಾರ ಹಾಕೋರಿ. ಸ್ವಲ್ಪ ಸ್ವೀಟ್ ಅನ್ನಿಸ್ತಂದ್ರೆ ಜ್ಯೂಸ ಟೇಸ್ಟ್ ಆಕತ್ರಿ, ನೋಡ್ಕೊಂಡು ಹಾಕೋರಿ ಸಕ್ಕರೆನ. ಇದು ಸಣ್ಣಗೆ ಪೇಸ್ಟ್ ಮಾಡ್ಕೋತೀನಿ ರೀ. ಈಗ ಈಗ ಪೇಸ್ಟ್ ಆಗ್ಯದ ನೋಡಿರಿ, ಸಣ್ಣಗೆ ಪೇಸ್ಟ್ ಮಾಡ್ಕೊಂಡಿನಿ. ಈಗ ಹಾಕೋತೀನಿ ನೋಡಿರಿ. ಇದಕ್ಕೆ ಒಂದು ಬೋಗಾಣಿ ಹಾಕೊಂಡಿನಿ. ಗೋಡಂಬಿ ಬಾದಾಮಿ ಇದು ಮಾಡ್ಕೊಂಡು ಇಟ್ಕೊಂಡಿನಿ ರೀ ಅವಕ್ಕರ್ನ. ಇದ್ರಾಗ ಒಂದು ಸ್ವಲ್ಪ ಹಾಕ್ತೀನಿ ರೀ, ಆಮ್ಯಾಗ ಮತ್ತೊಂದು ಸ್ವಲ್ಪ ಗ್ಲಾಸ್ಗಳಿಗೆ ಹಾಕೋ ಹೊತ್ನಾಗ ಅವಾಗ ಒಂದು ಸ್ವಲ್ಪ ಹಾಕ್ತೀನಿ ಗೋಡಂಬಿ ಅದು. ಇಂಥ ಜ್ಯೂಸ್ಗಳನ್ನು ಮಾಡ್ಕೊಂಡು ಕುಡಿದ್ರೆ ಬೇಸ್ಗೆ ಒಳಗೆ ಭಾಳ ತಂಪಾಕದ್ ನೋಡ್ರಿ. ಹೆಚ್ಚು ಹೆಚ್ಚು ಜ್ಯೂಸ್ಗಳನ್ನೇ ಕುಡಿಬೇಕು. ಇಂಥ ಹಣ್ಣಿನ ಜ್ಯೂಸ್ ಮಾಡ್ಕೊಂಡ್ರೆ ಭಾಳ ತಂಪಾಕದ್ರಿ. ಈಗ ಕಲ್ಲಂಗಡಿಗಳನ್ನ ಎಲ್ಲ ಇದಕ್ಕೆ ಮಿಕ್ಸಿಗೆ ಹಾಕೊಳತ್ತೀನಿ ನೋಡ್ರಿ. ಹೋಳುಗಳು ಮಾಡಿ ಇಟ್ಕೊಂಡಿನಿ, ಅವೆಲ್ಲ ಏನದ ಇದಕ್ಕೆ ಹಾಕಾಕತ್ತೀನಿ ರೀ.
ಇದನ್ನು ಪೇಸ್ಟ್ ಮಾಡಿಕೊಂಡು ಅದೇ ಕರ್ಬೂಜ ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಭಾಳ ತಂಪಾಕದ್ ನೋಡ್ರಿ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ. ಕಲ್ಲಂಗಡಿ ಮಿಕ್ಸಿ ಮಾಡಿದ್ದನ್ನು ಈಗ ಇದಕ್ಕೆ ಹಾಕ್ತೀನಿ ನೋಡಿರಿ. ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ ಎರಡು. ಭಾಳ ತಂಪಾಕದ್ ನೋಡ್ರಿ ಈ ಜ್ಯೂಸ್. ಒಮ್ಮೆ ಆದರೂ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ಭಾಳ ಟೇಸ್ಟು ಇರ್ತದೆ, ಮಸ್ತಾಗಿರ್ತದೆ ರೀ. ನೀವು ಮಾಡಿದ್ರೆ ಹೆಂಗೆ ಅಂತ ಹೇಳಿ ಗೊತ್ತಾಕತ್ರಿ ನಿಮ್ಗೆ. ಭಾರಿ ಟೇಸ್ಟ್ ಆಕತ್ರಿ ಇದು, ಮಸ್ತ್ ಆಕದ್ ನೋಡ್ರಿ. ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸಕ್ಕರೆ ಕಡಿಮೆ ಅನ್ನಿಸ್ತಂದ್ರೆ ನೀವು ಮತ್ತೆ ಸ್ವೀಟ್ ಹೆಚ್ಚಿಗೆ ಬೇಕಂದ್ರೆ ಹಾಕೋರಿ. ಭಾರಿ ಮಸ್ತ್ ಆಕದ್ ನೋಡ್ರಿ, ಭಾಳ ಟೇಸ್ಟ್ ಆಕತಿ. ಫ್ರಿಜ್ನಾಗ ಇಟ್ಟು ಕುಡಿದ್ರೆ ತಂಪು ಮಸ್ತ್ ಆಕದ್ ನೋಡ್ರಿ. ಇದನ್ನು ಹೊಳ್ಳಿ ಮುಳ್ಳಿ ಕುಡಿಬೇಕು ಅನಿಸ್ತತಿ, ಅಷ್ಟು ರುಚಿ ಆಕದ್ ನೋಡ್ರಿ, ಭಾಳ ರುಚಿ ಆಕತಿ. ಸ್ವಲ್ಪ ಐಸ್ ಅದು ಹಾಕೊಂಡು ಕುಡ್ದೀವಿ ಅಂದ್ರೆ ಮಸ್ತ್ ಆಕದ್ ನೋಡ್ರಿ. ಮಸ್ತಾಗಿ ರೆಡಿ ಆಯ್ತು ನೋಡ್ರಿ. ಈಗ ಎಲ್ಲ ಗ್ಲಾಸಿಗೆ ಹಾಕೊಳತ್ತೀನಿ ನೋಡ್ರಿ. ಈಗ ಮಸ್ತಾಗಿ ಜ್ಯೂಸ್ ರೆಡಿ ಆಯ್ತು ನೋಡ್ರಿ. ರುಚಿಕರವಾದಂಥದ್ದು, ಆರೋಗ್ಯವಾದದ್ದು ಇಂಥದ್ದು ಮಾಡ್ಕೊಂಡು ಕುಡಿಬೇಕ್ರಿ ಯಾವಾಗಲೂ. ದೇಹಕ್ಕೆ ಭಾಳ ತಂಪು ಕೊಡ್ತದೆ ನೋಡ್ರಿ ಈ ಜ್ಯೂಸ. ಒಮ್ಮೆ ಆದರೂ ಮಾಡ್ಕೊಂಡು ಕುಡೀರಿ. ಹೆಂಗಾಯ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಸ್ವಲ್ಪ ಐಸ್ ಕ್ಯೂಬ್ ಹಾಕಾಕತ್ತೀನಿ ನೋಡ್ರಿ ಇದ್ರೊಳಗೆ. ಭಾಳ ತಂಪು, ಭಾಳ ಟೇಸ್ಟ್ ಕೊಡ್ತೈತೆ ರೀ. ಏನು ಬೇಕಾದರೂ ಹಾಕೋಬೋದು ನೋಡಿರಿ. ಕಸ್ಕಸಿ ಹಾಕೋದು, ಗೋಡಂಬಿ, ಬಾದಾಮಿ ಮತ್ತು ದ್ರಾಕ್ಷಿ, ಮನುಕ ಯಾವ್ದು ಹಾಕೊಂಡ್ರು ಅಷ್ಟು ಮಸ್ತ್ ಆಕತ್ ನೋಡ್ರಿ ಜ್ಯೂಸ್. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.